Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ದೋಸೆ ಅಂದರೆ ಸ್ವಲ್ಪ ವೆರೈಟಿ ದೋಸೆ, ಒಳ್ಳೆ ಬನ್ನು ದೋಸೆ ಥರ ಬಂತು ಫ್ರೆಂಡ್ಸ್. ಅಷ್ಟು ಖುಷಿ ಆಯಿತು. ನಮಗಿಲ್ಲಿ ದಿನಾ ಕೆಲಸದವ್ರಿಗೆ ಸಹ ಒಂದು ದೋಸೆ ಮಾಡಬೇಕಲ್ಲ, ಹಾಗೆ ಒಂದು ಎಂತ ಮಾಡ್ದಪ್ಪ ಹೇಳಿ ಹೀಗೆ ಒಂದು ಮಾಡಿ ನೋಡುವ ಒಂದು ಐಡಿಯಾ ಬಂತು ನನಗೆ. ಹಾಗೆ ನೋಡಿ, ಒಂದು ಸೇರು ಅಕ್ಕಿ ನೆನೆಸಿಟ್ಕೊಂಡಿದ್ದೆ. ನೋಡಿ, ಒಂದು ಬೌಲು ಅರಳು, ನೋಡಿ ಒಂದೇ ಮುಷ್ಟಿ ಉದ್ದಿನಬೇಳೆ, ಒಂದೇ ಮುಷ್ಟಿ ನೋಡಿ ಇಷ್ಟೇ. ನೋಡಿ ಒಂದೇ ಮುಷ್ಟಿ, ಒಂಚೂರು ಜಾಸ್ತಿ ಮೆಂತೆ. ನೋಡಿ ಇಷ್ಟು ನೆನೆಸಿ ಅರ್ದಿಟ್ಟಿದೆ. ಬೆಳಗ್ಗೆ ದೋಸೆ ಇದೆ, ಅಷ್ಟು ಹೈ ಕ್ಲಾಸ್ ಆಯಿತು. ಮತ್ತು ಈ ಅರಳು ಸಹ ಪರಿಮಳ ಫ್ರೆಂಡ್ಸ್, ಅಷ್ಟು ಹೈ ಕ್ಲಾಸ್ ಆಗಿದೆ. ಇದನ್ನೀಗ ನಾನು ಹರ್ಕೊಂಡು ನಿಮಗೆ ನಾಳೆ ದೋಸೆ ಆಯ್ತು ತೋರಿಸ್ತೆ. ಅರಳುದೊಂದು ಪರಿಮಳ, ಒಂದು ಭತ್ತ ಹುರಿದ ಪರಿಮಳ ಇರುತ್ತದಲ್ಲ ಫ್ರೆಂಡ್ಸ್, ಅದಕ್ಕೆ ನಾ ದೋಸೆ ಅಷ್ಟು ಪರಿಮಳ ಆಗಿ ಒಳ್ಳೆ ಕಣ್ಣು ಕಣ್ಣು ಒಂದು ಬ್ರೆಡ್ ಕಣಂಗಾಯ್ತು. ಹಾಗೆ ನೋಡು, ಎಲ್ಲರಿಗೂ ಯಾವಾಗಲೂ ನಾವು ಒಂದು ಸೇರು ಅಕ್ಕಿ ಹಾಕಿದ್ರೆ ಒಂದು ಲೋಟ ಅದೇ ಲೋಟದಲ್ಲಿ ಒಂದು ಲೋಟ ಉದ್ದು ಹಾಕೋದು. ಆ ಸಾಫ್ಟ್ ದೋಸೆ ತಿಂದು ತಿಂದು ಇದೇನೋ ಒಂಥರ ಭಾರಿ ಖುಷಿ ಆಯ್ತು ಫ್ರೆಂಡ್ಸ್ ನನಗೆ. ಅದಕ್ಕೆ ಮಾಡಿ ತೋರಿಸುವ ಹೇಳಿ ಮಾಡಿ ಹೊರಟಿದ್ದೆ. ನೋಡಿ ಫ್ರೆಂಡ್ಸ್, ಮಾರನೇ ದಿನ ಈ ಹಿಟ್ಟು ಹೇಗಾಯ್ತು ನೋಡುವ. ಒಳ್ಳೆ ಹುದುಗು ಬಂದಿತ್ತು ನೋಡಿ. ಹೀಗೆ ದೋಸೆ ಇದ್ಕಮ್ಮ. ಮುಚ್ಚಿಟ್ಕೊಂಡ್ಬಿಡುವ. ನೋಡಿ ಫ್ರೆಂಡ್ಸ್, ಹೈ ಕ್ಲಾಸ್ ಕಣ್ಣು ಕಣ್ಣು ಹೇಗೆ ಬಿದ್ದಿದೆ ನೋಡಿ. ಇದನ್ನು ತಗೊಂಡ ಇದು ಸಾಕಿದೆ. ತೆಳು ದೋಸೆ ಒಂದೊಂದು ಸಲ ತೆಳು ದೋಸೆ ಬೇಕಂತಿದ್ರೆ ಸಹ ಹೈ ಕ್ಲಾಸ್ ಒಳ್ಳೆ ರೋಸ್ಟ್ ದೋಸೆ ಆಯ್ತು ಫ್ರೆಂಡ್ಸ್. ನೋಡಿ ತೆಳು ದೋಸೆ ಹೋಯ್ತು. ಮುಚ್ಚಿಟ್ಕೊಂಡ್ಬಿಡುವ. ನೋಡಿ ಫ್ರೆಂಡ್ಸ್, ಒಂಚೂರು ಸ್ವಲ್ಪ ಸ್ಪೆಷಲ್ ಚಟ್ನಿ ನಂದಿದ್ದು, ವೆರೈಟಿ ಚಟ್ನಿ, ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ನೋಡಿ, ಒಂಚೂರು ಹುಣಸೆ ಹುಳಿ, ಕಾಯಿ, ಒಂದು 4 ಬೆಳ್ಳುಳ್ಳಿ, ಮೆಣಸು ಖಾರಕ್ಕೆ ತಕ್ಕ, ಉಪ್ಪು, ಒಂಚೂರು ಶುಂಠಿ. ನೋಡಿ ಒಂಚೂರು ಶುಂಠಿ ಹಾಕೊಂಡೆ, ಒಂಚೂರು ಚಟ್ನಿ ಮಾಡ್ಕೊಂಡ್ಬಿಡುವ. ನೋಡಿ ಹೈ ಕ್ಲಾಸ್ ಚಟ್ನಿ ರೆಡಿಯಾಗಿದೆ. ಬೆಳ್ಳುಳ್ಳಿ ಹಾಕಿ ತುಂಬ ಅಂದರೆ ತುಂಬ ಟೇಸ್ಟ್ ಫ್ರೆಂಡ್ಸ್ ಆ ಚಟ್ನಿ, ಎಲ್ಲರೂ ತುಂಬ ಇಷ್ಟ ಆಗುತ್ತೆ ಈ ಥರ ಚಟ್ನಿ. ರೋಸ್ಟ್ ದೋಸೆ ಬೇಕಂದ್ರೆ ಹೈ ಕ್ಲಾಸ್ ಆಗುತ್ತೆ ನೋಡಿ. ತುಂಬ ಅಂದರೆ ಮತ್ತು ಹುಳಿ ಕರೆಕ್ಟ್ ಬಂದರೆ ಹುಳಿ ಸಹ ಇರೋದಿಲ್ಲ ಹೆಚ್ಚು ಫ್ರೆಂಡ್ಸು. ಹಿಟ್ಟು ಹುದುಗು ಬಂದಿರುತ್ತೆ, ಹುಳಿ ಇರೋದಿಲ್ಲ. ಸಿಸಿ ಸಿಸಿ ಆ ಅರಳು ಹಾಕಿದ್ರಿಂದ ಅಷ್ಟು ಸ್ಪೆಷಲ್ ದೋಸೆ ಅಂತ ಹೇಳೋಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್ ನಾನಿದು. ನೋಡಿ ಮಾಡ್ಕೊಳ್ಳೋಕೆ ಎಷ್ಟು ಲಾಯಕ್ ಆಯ್ತು ನೋಡಿ. ನೋಡಿ ಫ್ರೆಂಡ್ಸ್, ಇದು ಸಹ ಆಗಿದೆ.
ನೋಡಿ ಎಷ್ಟು ರುಚಿ, ಹೋಟ್ಲಿನ ದೋಸೆ ಥರವೇ ಆಗುತ್ತೆ. ಎಷ್ಟೋ ರುಚಿಯಾದ ಟೊಮೆಟೊ ಚಟ್ನಿ ನಾನು ನಿನ್ನೆ ಮಾಡಿ ತೋರಿಸಿದ್ನಲ್ಲ, ಟೊಮೆಟೊ ಚಟ್ನಿ ಸಹ ಇಂಥ ದೋಸೆಗೆಲ್ಲ ಹೈ ಕ್ಲಾಸ್ ಆದ ಫ್ರೆಂಡ್ಸ್. ಈ ಬೆಳ್ಳುಳ್ಳಿ ಚಟ್ನಿ ಸಹ ತುಂಬ ರುಚಿಯಾಗುತ್ತೆ ನೋಡಿ. ನೋಡಿ ಫ್ರೆಂಡ್ಸ್, ಕೆಲವರಿಗೆ ದಪ್ಪ ದೋಸೆ ಹೀಗೆ ಕಣ್ಣು ಕಣ್ಣು ಸಾಫ್ಟ್ ಬೆಣ್ಣೆ ಥರ ಬನ್ನು ಥರ ಇದ್ದರೆ ತುಂಬ ಇಷ್ಟ ಆಗುತ್ತೆ. ಸ್ವಲ್ಪ ಹಲ್ಲೆಲ್ಲ ಇಲ್ಲದವರಿಗೆ, ಮಕ್ಕಳಿಗೆಲ್ಲ ಈ ಥರ ನೋಡಿ ಎಷ್ಟು ಲಾಯಕ್ ನೋಡಿ, ಗರಿ ಗರಿ ನೋಡಿ. ನೋಡಿ ಟೊಮೆಟೊ ಚಟ್ನಿ ಒಟ್ಟಿಗಂತೂ ತುಂಬ ಅಂದರೆ ತುಂಬ ರುಚಿ ಆಯ್ತು ಫ್ರೆಂಡ್ಸ್. ಇದು ಗರಿ ಗರಿ ಕೇಳ್ತಿರ್ಬೋದು ನಿಮಗೆ, ಚಪ್ಪೆ ಆದ್ಮೇಲೆ ಸಹ ಅದೇ ಗರಿ ಗರಿ ಇತ್ತು ಫ್ರೆಂಡ್ಸ್. ಅವಲಕ್ಕಿ ಹಾಕೋದು ಬೇಡ, ಎಂಥದ್ದು ಬೇಡ. ಖಾಲಿ ಒಂದು ಸೇರು ಅಕ್ಕಿ, ಒಂದೇ ಮುಷ್ಟಿ ಉದ್ದು, ಒಂದೇ ಮುಷ್ಟಿ ಮೆಂತೆ. ನೀವೇ ನೋಡಿದ್ರೆ ನಿಮ್ಮ ಕಣ್ಣೆದುರೇ ಹಾಕಿದ್ದು, ಅಷ್ಟೇ ಹಾಕಿದ್ದು ನಾನು. ಚಪ್ಪೆ ಆದ್ಮೇಲೆ ಸಹ ಅದೇ ಗರಿ ಗರಿ ಇತ್ತು ಫ್ರೆಂಡ್ಸ್, ಹೋಟ್ಲಿನ ದೋಸೆ ಥರವೇ ಇತ್ತು. ಇದು ನೋಡಿ ಬಂದ್ ದೋಸೆ ನೋಡಿ ಎಷ್ಟು ಸಾಫ್ಟು ನೋಡಿ. ನೋಡಿ ನೋಡಿ ಎಷ್ಟು ಬೇಕಾದ್ರೆ ನೋಡಿ ಎಷ್ಟು ಸಾಫ್ಟ್ ಬೇಕಾದ್ರೆ ಆಗುತ್ತೆ. ಹಾಗೆ ತುಂಬಾ ಮತ್ತು ಹುಳಿ ಸಹ ಇಲ್ಲ ಫ್ರೆಂಡ್ಸ್, ಸಾಫ್ಟಾಗಿ ನೋಡಿ ಅಷ್ಟು ಕಡಿಮೆ ಉದ್ದಲ್ಲಿ ಹೈ ಕ್ಲಾಸ್ ರುಚಿಯಾದ ದೋಸೆ ಹಾಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ನೋಡಿ ಫ್ರೆಂಡ್ಸ್, ಇದು ಹೋಟ್ಲಿನ ದೋಸೆ ಯಾಕೆ ಚಪ್ಪೆ ಆದ್ಮೇಲೆ ಸಹ ಗಟ್ಟಿಯೇ ಇರುತ್ತೋ ಗರಿ ಗರಿ ಇರುತ್ತೋ ಹೇಳಿ ಎಣಿಸ್ಕೊಂಡಿದ್ದೆ. ಅವ್ರು ಎಂತ ಹಾಕ್ತೇಳಿ ನಮ್ಗೆ ಗೊತ್ತಿಲ್ಲ. ನನ್ನ ದೋಸೆ ಇವತ್ತು ಹಾಗೆ ಆಯ್ತು ಫ್ರೆಂಡ್ಸ್, ಚಪ್ಪೆ ಆದ್ಮೇಲೆ ಸಹ ಗರಿ ಗರಿ ಹಾಗೆ ಇತ್ತು ನೋಡಿ. ನಂಗೆ ಅದು ಆಶ್ಚರ್ಯ ಕಂಡದ್ದು. ಬರೀ ಅರಳಲ್ಲಿ ಅವಲಕ್ಕಿ ಹಾಕಲೇ ಇಲ್ಲ ನಾನು. ನೋಡಿ ಚಪ್ಪೆ ಆದ್ಮೇಲೆ ಸಹ ಅದೇ ಗಟ್ಟಿ ಇತ್ತು, ಕರಕರ ಇತ್ತು. ಖಂಡಿತ ನೀವು ಸಹ ಟ್ರೈ ಮಾಡ್ಸೋದು, ಅಷ್ಟು ಸೂಪರಾಗಿರೋ ದೋಸೆ ಇದಂತೂ ಹೈ ಕ್ಲಾಸ್. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.